ನಮ್ಮ ದಕ್ಷಿಣ ಜಿಲ್ಲೆ ಒಂದು ಮತೀಯ ಸಾಮರಸ್ಯಕ್ಕೆ ತೊಡಕಾಗಿರ್ತಕ್ಕಂಥ ವಾತಾವರಣ ಬಂದಿರತಕ್ಕಂಥದ್ದು ನಮ್ಮ ಕಳಂಕ ಇದೆ ನಮ್ಮ ಆಶೆ ಇನ್ನು ಕೂಡ ಸಮಾಜದಲ್ಲಿ ಸಾಮಾಜಿಕ ಸಾಮರಸ್ಯ ಉಳಿಬೇಕು ಅನ್ನುವಂಥ ನಮ್ಮ ದೃಷ್ಟಿ ಇವತ್ತು ಬಂದಿರತಕ್ಕಂಥದ್ದು ನಾವು ಅದನ್ನು ಉಳಿಸ್ಬೇಕು ಅಂತೇಳಿ ಕೆಲವರು ಪ್ರಚೋದನೆ ಮಾಡತಕ್ಕಂಥವ್ಬೋದು ಏನೋ ಒಂದು ಸಮಸ್ಯೆ ಬಂದ ಆದರೆ ನಾವು ಆ ಕೂಟದಲ್ಲಿ ನಾವೇನು ಒಂದು ಸುಂದರ ಸಮಾಜ ನಿರ್ಮಾಣ ಹೊಣೆಗಾರಿಕೆಯಲ್ಲಿ ಬಹುಶಃ ಉಪ್ಪು ತಪ್ಪುಗಳ ವಿಮರ್ಶೆ ಕೂಡ ಆಗಬೇಕಾಗಿದೆ ನಮ್ಮ ನಾವು ಸಂಬಂಧಪಟ್ಟ ಈ ಇವತ್ತು ಸಂಸ್ಥೆಯ ಮುಖ್ಯಸ್ಥರು ಕರೆದು ಅವರ ಅಭಿಪ್ರಾಯವನ್ನು ತಗೊಂಡಿದ್ದೀವಿ ಅದೇ ರೀತಿಯಲ್ಲಿ ನಾವು ಜನರ ಅಭಿಪ್ರಾಯ ಕೂಡ ಬೇಕಾಗಿದೆ ಅದಕ್ಕೆ ನಾವು ಸರ್ಕಾರಕ್ಕೆ ನಾವು ಒಂದು ಮನವಿಯನ್ನು ಕೊಡಲಿಕ್ಕಿದ್ದೇವೆ ಒಂದು ಸತ್ಯಶೋಧನಾ ಸಮಿತಿಯನ್ನು ಮಾಡಬೇಕು ಇಲಾಖೆಯಲ್ಲಿ ಕೆಲವು ಅಧಿಕಾರಿಗಳು ಇಟ್ಕೊಂಡು ಏನು ನಡೆದಿದೆ ಅನ್ನುವಂಥದ್ದು ಯಾಕೆ ಅಂತ ಹೇಳಿದರೆ ಇದು ಇದನ್ನು ಒಂದು ಒಂದು ಗಶ ಘರ್ಷಣೆಗೆ ಕಾರಣ ಆಗುವಂಥ ರೀತಿ ಆಗಬಾರ್ದು ಇದು ಇವತ್ತು ನಿನ್ನೆ ಆಗಿದೆ ಕೆಲವಾರು ಏನೋ ನಿರ್ಣಯಗಳು ಆಗಿರ್ಬೋದು ಆದರೆ ಈ ಮುಂದಿನ ದಿವಸಗಳಲ್ಲಿ ಇದು ಯಾವ ಹಂತಕ್ಕೆ ಮುಟ್ಟಬಹುದು ಅಂತ ಹೇಳುವಂಥದ್ದು ನಾವು ಹೇಳಲಿಕ್ಕಾಗುತ್ತೆ ಆದ್ದರಿಂದಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ಜಿಲ್ಲೆಯ ಸಾಮಾಜಿಕ ಸಾಮರಸ್ಯ ಯಾವುದೇ ಅಹಿತಕರ ಆಗಬಾರ್ದು ಯಾರೋ ಮನುಷ್ಯ ಮನುಷ್ಯರ ಮಧ್ಯೆ ಆಗ್ತಕ್ಕಂಥ ಕೆಲಸ ಆಗಬಾರ್ದು ಮುಖ್ಯವಾಗಿ ಇಲ್ಲಿ ಶಿಕ್ಷಣ ಇಲಾಖೆ ಮುಖ್ಯವಾಗಿ ಇವತ್ತು ಆಡಳಿತ ಮಂಡಳಿ ಇವ್ರದ್ದು ಕ್ರೈಸ್ತ ಆಡಳಿತ ಮಂಡಳಿ ಇದೆ ಇಲಾಖೆ ಅವರು ಕೂಡ ಮೊದಲ ಜವಾಬ್ದಾರರಾಗ್ತಾರೆ ಏನು ಸಮಸ್ಯೆಯನ್ನು ಉದ್ಭವ ಆಗುವಾಗ ಅದನ್ನು ಸರಿಪಡಿಸಬೇಕಾದ ಜವಾಬ್ದಾರಿ ಶಿಕ್ಷಣ ಇಲಾಖೆಯದು ಇದೆ ಅಲ್ಲಿ ಕೂಡ ಅದು ಯಾಕೆ ಅದು ಅದನ್ನು ಅದು ಸರಿ ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು ಕೂಡ ಒಂದು ವಿಮರ್ಶೆ ಆಗಬೇಕಾಗಿದೆ ಅದೇ ರೀತಿಯಲ್ಲಿ ಇವತ್ತು ಮಕ್ಕಳು ಮಕ್ಕಳ ಮನಸ್ಸು ಹೇಳಿದ್ರೆ ಪರಿಶುದ್ಧವಾದ ನಿಷ್ಕಲ್ಮಶವಾದ ಮನಸ್ಸು ಮಕ್ಕಳ ಮನಸ್ಸು ಮಕ್ಕಳ ಮನಸ್ಸನ್ನು ಏನಾದರೂ ಹೇಳಿ ಪ್ರಚೋದನೆ ಮಾಡತಕ್ಕಂಥ ರೀತಿಯಲ್ಲಿ ಮಕ್ಕಳನ್ನು ಇದಕ್ಕೆ ಬಳಸುವಂಥದ್ದು ಬಹುಶಃ ನಾವು ಬಳಸುವಂಥದ್ದು ಆಗಬಾರ್ದು ಮುಂದೆ ಯಾವುದೇ ಸನ್ನಿವೇಶ ಮಕ್ಕಳು ನಾವು ಹೆತ್ತವರು ಪೋಷಕರು ಊರಿನವರು ನಾಗರಿಕರು ಸಮಾಜ ಅವರು ಯಾರು ಮಾತಾಡಲಿ ಶಾಲೆಯ ಮಕ್ಕಳನ್ನು ರಾಜಕೀಯವಾಗಿ ಬಳಸ್ತಕ್ಕಂಥದ್ದು ಆಗಬಾರ್ದು ಮತ್ತು ಯಾವ ಯಾವ ತಪ್ಪು ಒಪ್ಪಿನ ಬಗ್ಗೆ ನಾನು ಮಾತಾಡೋದಿಲ್ಲ ಬಳಸಬಾರ್ದು ಅನ್ನುವಂಥದ್ದು ಎರಡು ವಿಚಾರಗಳು ನಮ್ಮ ಮನಸ್ಸಲ್ಲಿ ಬಂದಿದೆ ಇವತ್ತು ಇದರ ಬಗ್ಗೆ ಬಹುಶಃ ಯಾರು ಇದಕ್ಕೆ ಈ ಇಲಾಖೆಗೆ ಸಂಬಂಧಪಟ್ಟಾಗಿ ನಮ್ಮ ಸರ್ಕಾರದ ಕಡೆಯಿಂದ ಒಂದು ತನಿಖೆ ಆಗಿ ಅದಕ್ಕೆ ಒಂದು ಕ್ರಮ ಆಗಬೇಕು ಅನ್ನುವಂಥದ್ದು ಅದರಿಂದಾಗಿ ನಾವು ಇದರ ಬಗ್ಗೆ ಮುಂದಕ್ಕೆ ಏನನ್ನು ಮಾತಾಡಲಿಕ್ಕೆ ಹೋಗುವುದಿಲ್ಲ ಇದು ಪ್ರೈಮರಿ ಲೆವೆಲ್ ಹಂತದಲ್ಲಿ ಇದೆ ಇದು ಆ ಯಾವುದೇ ಉಲ್ಬಣ ಸ್ಥಿತಿಗೆ ಹೋಗದಂತೆ ನೋಡಿಕೊಳ್ಳುವಂಥ ಒಂದು ಪ್ರಾಥಮಿಕ ಒಂದು ಉದ್ದೇಶದಿಂದ ಒಂದು ಒಂದು ಪ್ರಾಥಮಿಕ ಶಿಕ್ಷೆ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಬಂದಿದ್ದೀವಿ ಯಾವುದೇ ಗೆಲಟೆ ಆಗಬಾರ್ದು ಅಂತ ನೀವು ಎಷ್ಟು ಅರ್ಥ ಮಾಡಿಕೊಂಡ್ರಿ ಗಲಾಟೆ ಆಗಬಾರ್ದು ಆ ಆದ್ದರಿಂದಾಗಿ ಈ ದೃಷ್ಟಿಯಲ್ಲಿ ನಾವು ಮುಂದಕ್ಕೆ ನಮ್ಮ ಈ ಯಾವ ರೀತಿಯಲ್ಲಿ ಇದರ ಇದನ್ನು ಒಂದು ಸಾಮರಸ್ಯ ಭಾವೈಕ್ಯತೆಯಿಂದ ಇದನ್ನು ಮುಗಿಸ್ಲಿಕ್ಕೆ ಆಗುತ್ತೆ ಅನ್ನೋದು ಯಾಕೆ ಅಂತ ಹೇಳಿದ್ರೆ ಈ ಒಂದು ಅರವತ್ತು ವರ್ಷದ ಹಿಂದೆ ಇರತಕ್ಕಂಥ ಇಲ್ಲಿವರೆಗೆ ಇದು ನಡ್ಕೊಂಡು ಬಂತು ಇವತ್ತು ಏನಾಗಿದೆ ಅದ್ರ ಬಗ್ಗೆ ನಾವು ವಿಮರ್ಶೆ ಮಾಡಬೇಕು ಇಲ್ಲಿ ಸರ್ಕಾರ ಲೆವೆಲಲ್ಲಿ ಹಾಗೆ ಶಿಕ್ಷಣ ಇಲಾಖೆ ಮೊದಲಾಗಿ ಶಿಕ್ಷಣ ಇಲಾಖೆ ಅಂತ ಇದೆ ಇದು ಆಡಳಿತ ಮಂಡಳಿಯಲ್ಲ ರೈತ ಆಡಳಿತ ಮಂಡಳಿ ಅವ್ರದ್ದು ಅವರು ಇದ್ದಾರೆ ಶಿಕ್ಷಣ ಒಂದು ಸ್ವತಂತ್ರವಾದಂತ ತನಿಖೆ ಆಗಬೇಕು ನೋಡಿ ಎನ್ಕ್ವೈರಿ ಅಂತ ಹೇಳಿದ್ರೆ ಇವು ಅಧಿಕಾರಿಗಳು ಮೊದಲು ಬಂದು ಇಲ್ಲಿ ಬರಬೇಕಾಗಿತ್ತು ಅವ್ರು ಮಾತಾಡಬೇಕಾಗಿಲ್ಲ ಇದು ಎಲ್ಲ ಉಲ್ಬನಾಥಿತಿಗೆ ಬಂದ ಮೇಲೆ ಅವ್ರು ಬಂದು ಏನು ಮಾಡೋದು ಯಾರು ಒತ್ತಡದ ಮೇಲೆ ಮಾತಾಡಬೇಕಾದ ಅನಿವಾರ್ಯತೆ ಅವರಲ್ಲಿ ಕೂಡ ಇದೆ ಅವರ ಜೊತೆ ಬರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ ಅದು ಅದನ್ನು ಒಂದು ರೀತಿಯಲ್ಲಿ ಸ್ವತಂತ್ರವಾಗಿ ಅವರು ಮಾಡಬೇಕು ನಾವು ಯಾರ ಪರವಾಗಿ ಅಲ್ಲ ಸ್ವತಂತ್ರವಾಗಿ ಅದು ಒಂದು ಆಗಬೇಕು ಅನ್ನುವಂಥ ಇದು ಅದು ಗೊತ್ತಿಲ್ಲ ನಾವು ಆರೋಪಗಳು ಯಾವ ರೀತಿ ಅದು ಆರೋಪ ಮಾಡುವರು ಮಾಡಿದ್ದಾರೆ ಆದರೂ ಏನು ಸತ್ಯಾಸತ್ಯತೆ ವಿಮರ್ಶೆ ಆದ್ಮೇಲೆ ನಾವು ಅದರ ಬಗ್ಗೆ ಮಾತಾಡ್ತೀವಿ ಮಕ್ಕಳನ್ನು ಮಕ್ಕಳನ್ನು ಬಳಸಿ ನೋಡಿ ಮಕ್ಕಳನ್ನು ಬಳಸ್ತಕ್ಕಂಥದ್ದು ನಾನು ಕೆಲವು ಸಾರಿ ನಾವು ಅದನ್ನೇ ಹೇಳ್ತಿರೋದು ಅದು ಏನು ಅಂತೇಳಿ ನಾನು ಅದು ಯಾವ ರೀತಿಯಲ್ಲಿ ಮಾತಾಡಿದ್ದಾರೆ ಮಾತಾಡಿಸಿದ್ದಾರೆ ಅದು ಮುಖ್ಯ ಅಲ್ಲ ಅದು ಹೇಗೆ ಅಂತೇಳಿ ಅದು ವಿಮರ್ಶೆ ಆಗಬೇಕು ತನಿಖೆ ಆಗಬೇಕು ಅದನ್ನೇ ತನಿಖೆ ಮಾಡಿ ಯಾಕೆಂದರೆ ಪ್ರಾಥಮಿಕ ಲೆವೆಲಲ್ಲಿ ಈಗ ಮಕ್ಕಳ ಒಂದು ಶಿಕ್ಷಣ ಇಲಾಖೆ ಎರಡನೇ ಹಂತದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಂಬಂಧಪಟ್ಟಂಥ ಮಕ್ಕಳನ್ನು ದುರುಪಯೋಗ ಮಾಡ್ತಕ್ಕಂಥ ಪ್ರಯ ಪ್ರಯತ್ನಗಳು ಕೂಡ ಆಗಿ ಇರಬಹುದು ನಾನು ನೇರವಾಗಿ ಹೇಳ್ತಕ್ಕಂಥದ್ದು ಅದನ್ನು ಕೂಡ ಅವರ ಬಗ್ಗೆನು ಕೂಡ ತನಿಖೆ ಆಗ್ಬೇಕು ಏಳು ವಿಷಯ ಜಿಲ್ಲಾಡಳಿತ ಹೆಚ್ಚಾಗಿ ಇವತ್ತು ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಸ್ವಲ್ಪ ಅದಕ್ಕೆ ಅವರು ಸರಿಯಾಗಿ ಅದನ್ನು ನಿಭಾಯಿಸುವಲ್ಲಿ ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ಉಳಿದಿದ್ದಾರೆ ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ನಾವು ಇದರ ವಿಚಾರವನ್ನು ತಿಳ್ಕೊಂಡಿದ್ದೇವೆ ಆದರೂ ಕೂಡ ಸತ್ಯಾಸತ್ಯತೆಯನ್ನು ಅರ್ಥೈಸ್ಕೊಳ್ಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಭೇಟಿ ಮಾಡಿದ್ದೇವೆ ಇವತ್ತು ಅದರ ಬಗ್ಗೆ ರೇ ಅವರು ಯಾವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಆ ದೃಷ್ಟಿಯಲ್ಲಿ ಈಗ ನಾವು ಸಂಬಂಧಪಟ್ಟಂಥ ಇಲಾಖೆಗೆ ಯಾವ ರೀತಿ ಸಂಬಂಧಪಟ್ಟ ಸಚಿವರು ಇರ್ಬೋದು ಶಿಕ್ಷಣ ಇಲಾಖೆ ಸಚಿವರು ಇರ್ಬೋದು ಅಥವಾ ಸಂಬಂಧಪಟ್ಟ ಜಿಲ್ಲಾಡಳಿತ ಇರ್ಬೋದು ಅವ್ರ ಹತ್ರ ವಿಮರ್ಶೆ ಮಾಡಿಕೊಂಡು ತೀರ್ಮಾತಿ ಅಲ್ಲ ಸತ್ಯ ಸತ್ಯತೆ ನಾವು ಹೇಳಿದರೆ ಆಗೋದಿಲ್ಲ ಅದಕ್ಕೆ ಒಂದು ಪ್ರತ್ಯೇಕವಾಗಿ ತನಿಖೆ ಮಾಡುವಂಥ ಒಂದು ವ್ಯವಸ್ಥೆಯ ಮುಖಾಂತರ ಆಗಬೇಕು ಅದು ಅದಕ್ಕೆ ಆಗಲಿಕ್ಕೆ ಒತ್ತಾಯ ಮಾಡ್ತೇವೆ ನಾವು ಅಲ್ಲ ಅದೇ ಎಲ್ಲವೂ ಕೂಡ ತನಿಖೆ ಆಗಲಿ ಶಾಲಾ ಮಂಡಳಿಗೆ ಶಾಲಾ ನಮಗೆ ತಿಳುವಳಿಕೆ ಸಿಕ್ಕಿದಾಗೆ ಶಾಲಾ ಮಂಡಳಿಯವರು ಇಲಾಖೆಯವರು ಪೊಲೀಸ್ ಇಲಾಖೆಯವರು ಶಾಲಾ ಮಂಡಳಿ ಹತ್ರ ಅದು ವಿದ್ಯಾ ಇಲಾಖೆ ಮುಖಂಡ ತನಿಖೆ ಆಗಲಿ ಅಂತೇಳಿ ಮಾರ್ಗದರ್ಶನ ಕೊಟ್ಟು ವಿದ್ಯಾ ಇಲಾಖೆಯಲ್ಲಿ ತನಿಖೆ ಆಗಲಿಕ್ಕೆ ಬಿಟ್ಟುಕೊಟ್ಟಿದ್ದಾರೆ ಅದರ ಡೈಲಿ ಇದು ಆಗಿದೆ